ಅಥವಾ ಬಂದು ಓದಿ ಹೋಗ್ತಾರೆ ಅಂತ 6,000 ಜನ ಒಂದು ವರ್ಷದಲ್ಲಿ ಅಷ್ಟು ಜನರಿಗೆ ಲಾಭ ಆಗಿದೆ. ಇದು ಮಾತ್ರವಲ್ಲ, ಸಾಕಷ್ಟು ವಿಷಯ ಹೇಳಿದ್ದಾರೆ, ನಾನು ಮತ್ತೆ ರಿಪೀಟ್ ಮಾಡೋದಿಲ್ಲ. ಮೂರನೇದು, ನಾವು ಪ್ರತಿ ಒಂದು ವಾರ 15ರಿಂದ 20 ಜನ ವಾಲಂಟಿಯರ್ಸ್ ಫ್ರಮ್ ರೋಶನಿ ನಿಲಯ, ಯೆನೆಪೋಯ, ಬೇರೆ ಬೇರೆ ಮೆಡಿಕಲ್ ಕಾಲೇಜ್ ಮತ್ತು ಸಂಸ್ಥೆಗಳಿಂದ ಸ್ಟೂಡೆಂಟ್ಸ್ ಬರ್ತಾರೆ. ಈ ಸ್ಟೂಡೆಂಟ್ಸ್ಗಳಿಗೆ ನಾವು ಟ್ರೈನಿಂಗ್ ಕೊಡ್ತೇವೆ. ಏನಂತ ಹೇಳಿದ್ರೆ, ಇಲ್ಲಿಯ ಒಂದು ರೋಗಿಗಳಿಗೆ ಯಾವ ಥರ ಅವರು ಸಹಾಯ ಮಾಡ್ಬೋದು ಅಂತ. ನಮ್ಮಲ್ಲಿ ಸಿಬ್ಬಂದಿಗಳ ಕೊರತೆ ಸಾಧಾರಣವಾಗಿ ಎಲ್ಲ ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ ಇರೋದೇ. ಸೊ ಅದನ್ನು ಕಡಿಮೆ ಮಾಡಲಿಕ್ಕೆ ನಮ್ಮಲ್ಲಿ 10 ಜಿಲ್ಲೆಯಿಂದ ಮಿನಿಮಮ್ ಪೇಷಂಟ್ಸ್ಗಳು ಬರ್ತಾರೆ. ಅವರಿಗೆ ಇಲ್ಲಿ ಬಂದ ಕೂಡ ಎಲ್ಲಿ ಇರ್ತೇವೆ ನಾವು ಅಂತ ಗೊತ್ತಾಗೋದಿಲ್ಲ. ಅವರನ್ನು ಈಗ ಸಪೋಸ್ ಅವರು ಆರ್ಥೋಪೆಡಿಕ್ ಡಿಪಾರ್ಟ್ಮೆಂಟಿಗೆ ಬರಬೇಕಾದ್ರೆ ಬಂದ ಕೂಡ ಅವರನ್ನು ರಿಸೀವ್ ಮಾಡಿ ಕಾರ್ಡ್ ಮಾಡಿಸಿ, ಆ ಕಾರ್ಡನ್ನು ಅವ್ರಿಗೆ ಏನೆಲ್ಲ ಪಕ್ಕದ ಅವ್ರು ಕೆಲವೊಮ್ಮೆ ಆಧಾರ್ ಕಾರ್ಡ್ ತಂದಿರೋದಿಲ್ಲ. ಅಂಥ ಸಂದರ್ಭದಲ್ಲಿ ಅವ್ರ ಕೈಯಿಂದ ಆಧಾರ್ ಕಾರ್ಡ್ ತರಿಸಲಿಕ್ಕೆ ಬೇಕಾದ ಮೊಬೈಲಿಂದ ವ್ಯವಸ್ಥೆ ಮಾಡಿಸಿ ಅವರನ್ನು ನೋಂದಾಯಿಸಿ ಅಲ್ಲಿಂದ ನಮ್ಮ ಆರ್ಥೋಪೆಡಿಕ್ OPD ತನಕ ಬಂದು ಬಿಟ್ಟು ಹೋಗುವಂಥ ವ್ಯವಸ್ಥೆ ಈ ವಾಲಂಟಿಯರ್ಗಳು ಮಾಡ್ತಾರೆ. ಇದರಿಂದ ಅವ್ರಿಗೆ ತುಂಬ ಒಳ್ಳೆಯದಾಗ್ತದೆ. ಅವರು ಒಂದು ದಿವಸ ಇಲ್ಲ ಅಂತ ಹೇಳಿದ್ರೆ, ಈ 15 ಸ್ಟೂಡೆಂಟ್ಸ್ ಅಥವಾ 20 ಸ್ಟೂಡೆಂಟ್ಸ್ ಇಲ್ಲ ಅಂದರೆ ನಾವು ಆಚೆ ಈಚೆ ಹೋಗುವಾಗ ಜನ ಕೇಳ್ತಾ ಇರ್ತಾರೆ, ಸರ್ 24 ಎಲ್ಲಿದೆ ಸರ್, 14 ಎಲ್ಲಿ ಸರ್ ಅಂತ ಕೇಳ್ತಾ ಇರ್ತಾರೆ. ಯಾಕಂದ್ರೆ ಇದೊಂದು ಸಮುದ್ರದ ಥರ ಆಗಿದೆ, ಬಹಳ ದೂರದಿಂದ ಅವರು ಬಂದಿರ್ತಾರೆ. ಸೊ ಅಂಥ ಒಂದು ಸಂದರ್ಭದಲ್ಲಿ ಅದನ್ನು ಕೂಡ ಒಂದು ಈ ಒಂದು ಗ್ರಂಥಾಲಯದ ಹಾಗೂ ಈ ರೆಡ್ ಕ್ರಾಸ್ ಸೊಸೈಟಿಯ ಒಂದು ಯೂತ್ ವಿಂಗಿನ ಸಹಾಯದಲ್ಲಿ ಈ ಒಂದು ಕಾರ್ಯಕ್ರಮ ಕೂಡ ನಡೀತಾ ಇದೆ. ಇದರಿಂದಾಗಿ ಮೋರ್ ದೆನ್ 15 into 52 ಅಂದರೆ 750, 1500 ಸ್ಟೂಡೆಂಟ್ಸನ್ನು ನಾವು ಟ್ರೈನ್ ಮಾಡಿದ್ದೇವೆ. ಮಾತ್ರ ಅಲ್ಲ, ಅವರಿಗೆ ರಕ್ತದಾನದ ಬಗ್ಗೆ ಅರಿವನ್ನು ಮೂಡಿಸ್ಲಿಕ್ಕೆ ಕೂಡ ನಮ್ಮ ರಕ್ತ ನಿಧಿಯ ಬಗ್ಗೆ, ನಮ್ಮ ಗೌರ್ಮೆಂಟ್ ವೆನ್ಲಾಕ್ ಹಾಸ್ಪಿಟಲ್ ಇರಲಿ ಹಾಗೂ ಲೇಡಿ ಗೋಷನಲ್ಲಿರುವ ರಕ್ತ ನಿಧಿಯ ಬಗ್ಗೆ ಅವರಿಗೆ ಹೇಳಿಕೊಟ್ಟು ಜನರಲ್ಲಿ ತಾವು ಸ್ವತಂತ್ರವಾಗಿ ಅಥವಾ ವಾಲಂಟಿಯರ್ ಸ್ವಯಂ ಪ್ರೇರಣೆಯಿಂದ ಮಾಡೋದು ಮಾತ್ರ ಅಲ್ಲ, ಉಳಿದವರಲ್ಲಿ ಕೂಡ ನೀವು ಸ್ಪ್ರೆಡ್ ಮಾಡಬೇಕು ಅಂತ ಒಂದು ರಕ್ತದಾನದ ಬಗ್ಗೆ ಅಂತ ಕೂಡ ನಾವು ಹೇಳ್ಕೊಡ್ತಾ ಇದ್ದೇವೆ. ಹಾಗೂ ಅವರಿಗೆ ಪ್ರಥಮ ಚಿಕಿತ್ಸೆ ಇಂಥ ಕೆಲವು ಕಾರ್ಯಕ್ರಮಗಳ ಬಗ್ಗೆ ಕೂಡ ನಾವು ಟ್ರೈನಿಂಗ್ ಕೊಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಈ ಗ್ರಂಥಾಲಯವು ಒಂದು ಪ್ರಾಯೋಗಿಕವಾಗಿ ಚಾಲು ಆಗಿದ್ರು ಕೂಡ ಸಾಕಷ್ಟು ಕೆಲಸವನ್ನು ಮಾಡಿದೆ. ಬಹುಶಃ ಇದನ್ನು ಸ್ವಲ್ಪ ಉನ್ನತೀಕರಣ ಮಾಡೋದಿದ್ರೆ ತಮ್ಮ ನಿರ್ದೇಶನದಿಂದ ಸಾಧ್ಯವಾಗ್ಬೋದು ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ತಾವು ಕೂಡ ಇದರ ಬಗ್ಗೆ ಯೋಚನೆ ಮಾಡ್ಬೋದು ಅಂತ ಹೇಳ್ತಾ.